ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕನ್ನೋರು ನಂದು ನಾಳೆ ಕ್ಲಾಸ್ ಜಾಯ್ನ್ ಆಗಿ ಕಲಿಬೋದು. ಮಾರ್ಕೆಟಲ್ಲಿ ನಿನ್ನೆ ನಾನು ಸ್ಟೂಡೆಂಟ್ಸ್ಗೆ ಏನು ಹೇಳಿದ್ದೆ ಅದ್ರ ಪ್ರಕಾರ ಮಾರ್ಕೆಟ್ ಇವತ್ತು ಏನು ಬಿಹೇವ್ ಮಾಡಿದೆ, ನಮಗೆ ಟ್ರೇಡ್ ಎಲ್ಲಿತ್ತು, ಹೇಗಿತ್ತು ಅನ್ನೋದನ್ನು ಗೈಡ್ ಮಾಡ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದ್ರೆ single trade, easy trade, done for the day, no more trades today. So like ಮಾರ್ಕೆಟಲ್ಲಿ ಒಂದು ಉತ್ತಮವಾದ ಮೂಮೆಂಟ್ ಕೂಡ ಬಂತು, ಅದನ್ನು ನಾನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ಎಲ್ಲಿಂದ ಹೇಗೆ ಕ್ಯಾಪ್ಚರ್ ಮಾಡಿದೆ ಅದನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ ನೋಡಿ. ಫಸ್ಟ್ ಕ್ಯಾಂಡಲ್ಗಿಂತಲೂ ಹಿಂದೆ ಹೋಗೋಣ. Let's see. Okay, so ಇವಾಗ ನಿಮಗೆ ಇಲ್ಲಿ ಏನು ಕಾಣಿಸ್ತಿದೆ ಮಾರ್ಕೆಟಲ್ಲಿ? ಸೊ ಮಾರ್ಕೆಟ್ ಬಂದು ನಿನ್ನೆ ಕಂಪ್ಲೀಟಾಗಿ ಒಂದು ರೇಂಜ್ ಮಾಡಿದೆ. ಇದು ಆಲ್ಮೋಸ್ಟು ಟೂ ಟೈಮ್ಸ್ ಟೆಸ್ಟ್ ಆಗಿರೋ ಲೋ ಇದು. ಸೊ ಟೂ ಟೈಮ್ಸ್ ಟೆಸ್ಟ್ ಆಗಿರೋ ಲೋ ಮತ್ತು ತುಂಬ ಜನದ ಪೊಸಿಷನ್ಸ್ ಕೂಡ ಇದೆ ಅಲ್ಲಿ, ಓಕೆನಾ. ಅದೇ ಥರ ಹೈ ಇದರಿಂದ ಮೇಲಕ್ಕೆ ಬಂದರೆ ಒಂದು ಟೂ ಟೈಮ್ ಟೆಸ್ಟ್ ಆಗಿರೋ ಹೈ ಕೂಡ ಇದೆ. ಸೊ ಇದರಿಂದ ಮೇಲಕ್ಕೆ ಬಂದರೆ ಹೈ ಸೈಡ್ ಕೂಡ ಟ್ರೇಡ್ನ ನಾವು ನೋಡ್ಬೋದು. ಸೊ ಬೋತ್ ಸೈಡಲ್ಲಿ ಯಾವ ಸೈಡಿಗೆ ಟ್ರೇಡ್ ಸಿಗುತ್ತೆ ಗೊತ್ತಿಲ್ಲ ಅಲ್ಲ. ಸೊ ಅದಕ್ಕೋಸ್ಕರನೇ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. Let's see ಮಾರ್ಕೆಟಲ್ಲಿ ಯಾವ ಥರ ಬಿಹೇವ್ ಮಾಡುತ್ತೆ ಮಾರ್ಕೆಟು, ಅದ್ರ ಮೇಲೆ ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡೋಣ ಅಂತ. ಯಾವಾಗ ಮಾರ್ಕೆಟು ಲೈಕು ನಾನು ನಿನ್ನೆ ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಅದು ಹೇಳ್ತೀನಿ ಕೇಳಿ. ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆದರೆ ವೆಯ್ಟ್ ಮಾಡಿ until unless market should break this low level or break this point seven six level. ಅದರೊಳಗಡೆ ಅಂತೂ ಟ್ರೇಡ್ ಮಾಡಬೇಡಿ, because ಮಾರ್ಕೆಟಲ್ಲಿ ಸೈಡ್ ವೇಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಎಕ್ಸ್ಪೈರಿ ಇರೋದ್ರಿಂದ ಅಂತ. ಬಟ್ ಮಾರ್ಕೆಟ್ ಇವತ್ತು ಈಸಿ ಟ್ರೇಡ್ ಯಾವಾಗ ಕೊಡ್ತು? ಮಾರ್ಕೆಟು ಓಪನ್ ಆಗಿದ್ದು it self ಏನು ಗ್ಯಾಪ್ ಡೌನ್ ಓಪನ್ ಅಲ್ವಾ. ಸೊ ಮಾರ್ಕೆಟ್ ಓಪನ್ ಆಗಿರೋದು gap down open. So gap down open ಆಗಿದೆ ಅಂದಾಗ ಡೆಫಿನೆಟಾಗಿ ನಿಮಗೆ ಮಾರ್ಕೆಟಲ್ಲಿ ಲೈಕು ಈಸಿಯಾಗಿ ಟ್ರೇಡ್ ಸಿಗುತ್ತೆ ಅನ್ನೋದು ಗೊತ್ತಿದೆ. ಯಾವಾಗ ನನಗೆ ಈ ಡೇ ಲೋನ ಮಾರ್ಕೆಟು ಬ್ರೇಕ್ ಡೌನ್ ಮಾಡಿ five minutes candle healthy candle close ಆಯಿತು, just next candle I took a trade. Very simple, easy took a trade. Market ಇಲ್ಲಿ ತನಕ ಬರೋ ಅಷ್ಟರಲ್ಲಿ ನನಗೆ ಇಪ್ಪತ್ತು ಪಾಯಿಂಟ್ ಪ್ರಾಫಿಟ್ ಕೊಡ್ತಾಯಿತ್ತು. I just finish ಮಾಡಿದೆ, ಓಕೆನಾ. ಐದು ನಿಮಿಷದಲ್ಲಿ ನಾನು ಟ್ರೇಡ್ ಮುಗಿದಿದೆ. ಸ್ಟೂಡೆಂಟ್ಸ್ಗೆ ಹೇಳಿದ ಥರನೇ ಎಕ್ಸಾಕ್ಟ್ ಬ್ರೇಕ್ಔಟ್ ಕೂಡ ಆಯಿತು. Because breakout ತುಂಬಾ ಇಂಪಾರ್ಟೆಂಟ್. ಏನಕ್ಕಿತ್ತಂದರೆ ಇಲ್ಲಿ ತುಂಬ ಜನದ ಪೊಸಿಷನ್ಸ್ ಇದೆ, ಓಕೆನಾ. ಸೊ ಎಕ್ಸ್ಪೈರಿ ಡೇಗೆ ಲೋ ತುಂಬ ಜನದ್ದು ಸೊ ಈಸಿ ಇದ್ದೇ ಇರುತ್ತೆ. ಸೊ ಹಾಗಾಗಿನೇ ಪೊಸಿಷನ್ಸ್ ತುಂಬ ಇದೆ ಅನ್ನೋ ರೀಸನ್ಗೆ ನಾನು ಕೂಡ ಇಲ್ಲಿಂದಲೇ ಟ್ರೇಡ್ ತೊಗೊಂಡೆ. ಸೊ ವೆರಿ ಈಸಿ ಟ್ರೇಡು. ಇಲ್ಲಿಂದ ಟ್ರೇಡ್ ಎತ್ಕೊಂಡೆ, ಟ್ರೇಡ್ ತೊಗೊಳ್ತಿದ್ದಂಗೆ ಮಾರ್ಕೆಟು ಕೂಡ ನನಗೂ ಕೂಡ ಪ್ರಾಫಿಟ್ನ ಮಾಡಿಕೊಟ್ಟಿದೆ. ಅದಕ್ಕಿಂತ expectations, no more greediness, no more expectations ಅಲ್ವಾ. ಸೊ ಮಾರ್ಕೆಟ್ ಇದಕ್ಕಿಂತ ಜಾಸ್ತಿ ನಮಗೇನು ಕೊಡೋದು ಬೇಡ. <laughs> ಮಾರ್ಕೆಟಲ್ಲಿ ದಿನದ ಟಾರ್ಗೆಟ್ ರೀಚ್ ಆಯಿತಾ, just move on from the market, ಅದೇ ಇಂಪಾರ್ಟೆಂಟು. ಸೊ ಅದಲ್ದಲೇ ನಿಮಗೆ ಮಾರ್ಕೆಟಲ್ಲಿ ವೆರಿ ಈಸಿಯಾಗಿ ಲೈಕ್ ಹೇಳಿದ್ದ ಅನಾಲಿಸಿಸ್ನ ನಾನು ಕೂಡ ಫಾಲೋ ಮಾಡೋದ್ರಿಂದ ನಿಮ್ಗಳಿಗೂ ಕೂಡ ಕಲಿಬೇಕಾದ್ರೆ ಈಸಿ ಆಗುತ್ತೆ. ಕಲೀರಿ ಫಸ್ಟು, ಕಲಿತ್ರೆ ತುಂಬಾ ಈಸಿ. ಅದಾದಮೇಲೆ ಮಾರ್ಕೆಟ್ ಏನು ಮಾಡಿದೆ, ಸಿ ಮಾರ್ಕೆಟ್ ಅದಾದಮೇಲೆ ಒಂದು ಪುಲ್ ಬ್ಯಾಕು, ಪುಲ್ ಬ್ಯಾಕ್ ಆದಮೇಲೆ ಎಕ್ಸಾಕ್ಟ್ ನಮಗೆ ಟ್ವೆಂಟಿ ತ್ರೀ ಪರ್ಸೆಂಟ್ ಏನಿದೆ ನಮ್ಮದು ಎಕ್ಸಾಕ್ಟ್ ಟ್ವೆಂಟಿ ತ್ರೀ ಪರ್ಸೆಂಟ್ ಲೆವೆಲಿಂದ ರಿಜೆಕ್ಷನ್ ಕೂಡ ತೊಗೊಂಡಿದೆ. ಇಲ್ಲಿಂದ ಒಂದು ಉತ್ತಮವಾದ ರಿಜೆಕ್ಷನ್ ಕೂಡ ತೊಗೊಂಡಿದೆ market. No market done everything.
ಸೊ ಒಂದು ರಿಜೆಕ್ಷನ್ ಕೂಡ ಮುಗೀತು, ಒಂದು ಇದು ಕೂಡ ಮುಗೀತು ಅಂದಾಗ ಮಾರ್ಕೆಟಲ್ಲಿ ಮತ್ತೆ ಇನ್ನು ಫರ್ದರ್ ಟ್ರೇಡ್ಸ್ ಮಾಡೋದು ತುಂಬಾ ತಪ್ಪದು. Don't go with trades. So ಇವತ್ತಿನ ದಿನನ ಇಲ್ಲಿಗೆ ಕ್ಲೋಸ್ ಮಾಡಿ, ಕಟ್ ಆಫ್ ಮಾಡಿ ಕ್ಲೋಸ್ ಮಾಡಿ, ಇವತ್ತಿನ ದಿನ ಮುಗೀತು, ಓಕೆನಾ? Because ಮಾರ್ಕೆಟಲ್ಲಿ ಇವಾಗ ಸೈಡ್ ವೇಸ್ ಆಗುತ್ತೆ. ಮಾರ್ಕೆಟ್ ಇನ್ನೂ ಒಂದು ಮೂಮೆಂಟ್ ಯಾವಾಗ ಕೊಡುತ್ತೆ? ಈ ಲೋನ ಬ್ರೇಕ್ ಡೌನ್ ಆಗಬೇಕು. It means five fifty ಲೆವೆಲ್ನ ಬ್ರೇಕ್ಔಟ್ break down ಆದರೆ ಮಾರ್ಕೆಟಲ್ಲಿ ಡೆಫಿನೆಟಾಗಿ ನಿಮಗೊಂದು ಒನ್ ಮೋರ್ ಟ್ರೇಡ್ ಸಿಗುತ್ತೆ. Five fifty level break down ಆಗಲಿಲ್ಲ ಅಂದರೆ ಇವತ್ತು ಎಕ್ಸ್ಪೈರಿ ಇಲ್ಲೇ ಕ್ಲೋಸ್ ಆಗುತ್ತೆ. Because ಇಲ್ಲಿಂದ ಏನು ಬೈ ಮಾಡಿದ್ದವರಿದ್ರು ಅವರೆಲ್ಲ ಮಾರ್ಕೆಟಿಂದ ಔಟ್ ಆಗಿದ್ದಾರೆ ಅಲ್ವಾ? ಸೊ ಇಲ್ಲಿಂದ ಯಾರು ಬೈ ಮಾಡಿದವರಿದ್ರು ಅವ್ರು ಯಾರು ಮಾರ್ಕೆಟಲ್ಲಿ ಇಲ್ಲ. ಸೊ ಅವ್ರುಗಳಿಲ್ಲ ಅಂದಾಗ ಮಾರ್ಕೆಟು ಡೆಫಿನೆಟಾಗಿ ಸೆಲ್ಲರ್ಸ್ ಕಂಟ್ರೋಲಿಗೆ ಬಂದಿದೆ. ಸೊ ಅದಕ್ಕೆ ಸೆಲ್ ಆನ್ ರೈಸ್ ಆಗಿದೆ, ಸೆಲ್ ಆನ್ ರೈಸಲ್ಲಿ ಹೋಗ್ತಾ ಇದೆ. ಸೊ ಇಲ್ಲಿಂದ ನಿಮ್ಗೊಂದು ಟ್ರೆಂಡ್ ಲೈನ್ ಅಂದ್ರೂ market break this, market will go like this, ಓಕೆನಾ? ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅದಕ್ಕಿಂತ ಮೇಲಕ್ಕೆ ಏನಾಗ್ಬೋದು ಮಾರ್ಕೆಟಲ್ಲಿ? <coughs> ಸಾರಿ, ಇದಕ್ಕಿಂತ ಮೇಲಕ್ಕೆ ಅಂತ ಏನಿಲ್ಲ. ಮಾರ್ಕೆಟಲ್ಲಿ ಇನ್ನು ಫರ್ದರ್ ಅಪ್ಸೈಡ್ ಮೂವ್ ಟಫ್ ಇದೆ. ಅಪ್ಸೈಡ್ ಮೂವ್ ಬಂದ್ರೂ until unless above this seven eight six ಲೆವೆಲಿಂದ ಮೇಲಕ್ಕೆ ಬರೋವರೆಗೂ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋಕ್ಕಾಗೋದಿಲ್ಲ, ಓಕೆನಾ? ಸೊ ಅದರಿಂದ ಮೇಲಕ್ಕೆ ಬಂದರೆ you can expect one move, upside move. Otherwise no upside move in the market. Market ಇದ್ರೊಳಗಡೆನೆ ಇವತ್ತು ರೇಂಜ್ ಮಾಡ್ಕೊಂಡಿರುತ್ತೆ. ಇದ್ರೊಳಗಡೆ ಇದೇ ರೇಂಜಲ್ಲೇ ಮಾರ್ಕೆಟ್ ಮ್ಯಾಕ್ಸಿಮಮ್ ಕ್ಲೋಸ್ ಆಗಲಿಕ್ಕೆ ಟ್ರೈ ಮಾಡುತ್ತೆ ಇವತ್ತು, ಓಕೆನಾ? ಸೊ ಅಲ್ಲೇ what happened in Bank Nifty? I guess Nifty ತುಂಬ ದೊಡ್ಡ ಫಾಲ್, ಶಾರ್ಪ್ ಫಾಲ್ ಆಯಿತು ಕಂಪೇರ್ ಟು ಬ್ಯಾಂಕ್ ನಿಫ್ಟಿ, ಓಕೆನಾ? ಸೊ ಬ್ಯಾಂಕ್ ನಿಫ್ಟಿ ನೋಡೋದಾದರೆ ನಿಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ನೋಡಿ, Nifty almost two hundred point, bank ನಿಫ್ಟಿನೂ two hundred point. It means Bank Nifty hold ಮಾಡ್ತಿದೆ. ನಿಫ್ಟಿಯಲ್ಲಿ ಯಾವುದೋ ಒಂದು ಸ್ಟಾಕ್ಸಲ್ಲಿ ಸೆಲ್ಲಿಂಗ್ ಪ್ರೆಷರ್ ಇದೆ. ಸೊ ಹಾಗಾಗಿನೇ ಬ್ಯಾಂಕ್ ನಿಫ್ಟಿ ಕೂಡ ಎಕ್ಸಾಕ್ಟ್ ನಮ್ಮ ಲೆವೆಲ್ಸ್ಗಳನ್ನ ಎಷ್ಟು ನೀಟಾಗಿ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಇದು ಮಾಡಿದೆ ನೋಡಿ. ಮಾರ್ಕೆಟು ನಿನ್ನೆ ಲೋ ಇನ್ನೂ ಬ್ರೇಕ್ ಡೌನ್ ಮಾಡಿಲ್ಲ. ಸೊ ಲೋನ ಬ್ರೇಕ್ ಡೌನ್ ಮಾಡ್ದಲೇ ಟ್ರೇಡ್ ತೊಗೊಳಕ್ಕಾಗಲ್ಲ. ಸ್ಟಿಲ್ ನೀವೇನಾದರೂ ಟೂ ತ್ರೀ ಸಿಕ್ಸ್ ಸಪೋರ್ಟಲ್ಲಿ ತೊಗೊಂಡಿದ್ರೆ ಡೆಫಿನೆಟಾಗಿ ಒಂದು ಪ್ರಾಫಿಟ್ ಮಾಡಿರ್ತೀರ, ಇಲ್ಲ ಅಂತಲ್ಲ. ಮಾರ್ಕೆಟ್ ಇದರಿಂದ ಅಪ್ಸೈಡಿಗೆ ಎಲ್ಲಿ ತನಕ ಬರ್ಬೋದು? No, I don't know ಎಲ್ಲಿ ತನಕ ಲಾರು ಹೋಗಲಿ ಅದು ಮಾರ್ಕೆಟು, ನಮಗೆ ಅದು ಬೇಕಿಲ್ಲ. ಬಟ್ ಮಾರ್ಕೆಟಲ್ಲಿ still it is in sideways ನಾವು ಸೈಡ್ ವೇಸಲ್ಲೇ ಇದೆ, ಸೈಡ್ ವೇಸಲ್ಲೇ ಕ್ಲೋಸ್ ಆಗೋ ಚಾನ್ಸಸ್ ಕೂಡ ಇದೆ. ಸೊ ಬಿ ಕೇರ್ಫುಲ್, ಓಕೆನಾ? ಓಕೆ, ಕಲಿಯುವಂಥವ್ರು ನಂದು ನಾಳೆ ಕ್ಲಾಸ್ನ ಜಾಯ್ನ್ ಆಗಿ ಕಲೀರಿ. ಕಲ್ತ್ರೆ ಈಸಿ ಆಗುತ್ತೆ ಮಾರ್ಕೆಟು, ಅದರ್ವೈಸ್ ಮಾರ್ಕೆಟ್ ಟಫ್ ಆಗುತ್ತೆ. ನಿಫ್ಟಿ ನೆಗೆಟಿವ್ ಜಾಸ್ತಿ ಇದೆ compare to Bank Nifty, because Nifty already last ಸ್ವಿಂಗ್ನ ಎತ್ತಾಕಿದೆ, ಓಕೆನಾ? ಲಾಸ್ಟ್ ಸ್ವಿಂಗ್ ಎತ್ತಾಕಿದೆ ಅಂದಮೇಲೆ ಸೊ ಸ್ವಲ್ಪ ಆ ನೆಗೆಟಿವಿಟಿನ ಜಾಸ್ತಿ ಶೋ ಆಫ್ ಮಾಡ್ತಿದೆ compare to Bank Nifty. Okay, video ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.